ಸರಿ, ಸಂತೋಷ್ ಶಿಶುನಾಳ ಸರಿ.
ಈ ರೀತಿ ಫಸ್ಟ್ ಟೈಮ್ ಇಲ್ಲಿ.
ಫೋಟೋ ಐತೆ ಸರ್.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ದೇಶದಲ್ಲಿ 18ನೇ ಲೋಕಸಭಾ ಚುನಾವಣೆ ನಡೆದಿದೆ, ಬಹಳಷ್ಟು ತುರುಸಿನಲ್ಲಿದೆ. NDA ಮತ್ತು ಇಂಡಿಯಾ ಇವೆರಡರ ಕಾಂಪಿಟೇಷನ್ ಸಿಕ್ಕಾಪಟ್ಟಿದೆ. ಅದರಲ್ಲಿ ವಿಶೇಷ ಅಂದರೆ ಕಾಂಗ್ರೆಸ್ ಮತ್ತು BJP, ಅದು ಕರ್ನಾಟಕದ 28 ಕ್ಷೇತ್ರದಲ್ಲಿ BJP ಜೊತೆಗೆ JDS ಮೈತ್ರಿಯಾಗಿದೆ. ಸೊ ಎರಡು ಬಲಗಳು ಕೂಡಿದ್ದಾವೆ. ಇದು ಕಾಂಗ್ರೆಸ್ಸಿಗೆ ಸಹಿಸಲಾರದಂಥ ಒಂದು ವ್ಯವಸ್ಥೆ. ಈಗಾಗಲೇ BJP ಅವರು 28 ಕ್ಷೇತ್ರದಲ್ಲಿ 25 BJP ಮೈತ್ರಿ, 3 ಕ್ಷೇತ್ರ JDSಗೆ ಬಿಟ್ಟುಕೊಟ್ಟಿದ್ದಾರೆ. ಒಟ್ಟಾರೆ 28 ಕ್ಷೇತ್ರದ ಒಂದು ವೀಕ್ಷಣೆ ಲೋಕಸಭೆಯ ಕರ್ನಾಟಕದಲ್ಲಿ ಸಂಚಾರ ಮಾಡ್ತಾ ಇರುವವರು ಮಾಜಿ ಸಚಿವರು, JDSನ ನಾಯಕರು, ಕುಮಾರಸ್ವಾಮಿ ಅವರಿಗೆ ಅತ್ಯಂತ ಆತ್ಮೀಯರು ಬಂಡೆಪ್ಪ ಕಾಶೆಂಪೂರ್ ಅವರು ಇವತ್ತು ಗದಗಿಗೆ ಬಂದಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ. ವೀಕ್ಷಕರ ಪರವಾಗಿ ಅವರನ್ನು ಸ್ವಾಗತ ಮಾಡ್ತೀವಿ ಸರ್.
ನಮಸ್ಕಾರ.
ಸರ್, 28ನೇ ಲೋಕಸಭಾ ಚುನಾವಣೆ ಹೇಗೆ ನಡೀತಾ ಇದೆ?
ಮೊಟ್ಟ ಮೊದಲು ನಿಮ್ಮ ಆಸ್ಕ್ ಟಿವಿಗೆ ಶುಭಾಶಯಗಳು ಕೋರುತ್ತೇನೆ.
ಓಕೆ.
ಯಾಕಂದ್ರೆ ಈ ಭಾಗದಲ್ಲಿ, ಯಾಕಂದ್ರೆ ಇವತ್ತ ನಾಳ ಪತ್ರಿಕಾ ಉದ್ಯಮ ಇವೆಲ್ಲ ಭಾಳ ಟಫ್ ಆಗಿದಾವೆ ನಡೆಸ್ಬೇಕಾದ್ರೆ. ಹಾಗಾಗಿ ಅಂಥ ಒಂದು ಕ್ಷೇತ್ರದಲ್ಲಿ ತಾವು ಸೇವೆ ಸಲ್ಲಿಸ್ತಾ ಇದ್ರಿ, ಅದಕ್ಕೆ ತಮಗೆ ಶುಭಾಶಯ ಕೋರಿ, ಇವತ್ತ ವಿಶೇಷವಾಗಿ ಲೋಕಸಭೆ ಚುನಾವಣೆ ನೋಡಬೇಕಾದ್ರೆ ತಾವು ಹೇಳ್ದಂಗೆ ಈ ಚುನಾವಣೆ ವಿಶೇಷತೆ ಏನಂತಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ, ಅದರಲ್ಲಿ ದೇವೇಗೌಡರು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕೈ ಜೋಡಿಸಿದಾರ.
ಓಕೆ ಓಕೆ
ನೋಡಿ, ನಾವು ರಾಜಕಾರಣದಲ್ಲಿ ನೋಡಿದ್ರೆ ದೇವೇಗೌಡರು ಅತ್ಯಂತ ಕೆಳಗ ಒಂದು ರೈತ ಕುಟುಂಬದಿಂದ ಬಂದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಭಾರತದಲ್ಲಿ ಎಲ್ಲದಕ್ಕಿಂತ ಹೈಯೆಸ್ಟ್ ಪೋಸ್ಟ್ ಪ್ರಧಾನಮಂತ್ರಿಯವರಾಗಿ ಅವರ ಅನುಭವ ಎದುರುಗಡೆ ನನಗೆ ಅನ್ಸಿ ಮಟ್ಟಿಗೆ ಇಂಡಿಯಾ ಲೆವೆಲ್ನಲ್ಲಿ ಇಂಥವ್ರು ಒಬ್ಬಿಬ್ಬರು ಇರ್ಬೋದು ಅಷ್ಟೆ. ಅಂಥವ್ರು ಈ ಒಂದು ಘಟ್ಟದಲ್ಲಿ ಈ ದೇಶ ಮುನ್ನಡೆಸ್ಬೇಕಾಯ್ತು ಅಂದ್ರೆ ಯಾರು ಎಂಬ ಒಂದು ಚಿಂತನೆ ಮಾಡಿ ನರೇಂದ್ರ ಮೋದಿಜಿಯವ್ರ ಕೈ ಬಲಪಡಿಸ್ಬೇಕು ಅಂತೇಳಿ ಅವ್ರು ಕೂಗು ಕೊಟ್ಟಿದಾರ, ಅವರು ಹೇಳ್ತಾ ಇದಾರ ಅಂತಂದ್ರೆ ಇದರಲ್ಲಿ ಬಹಳ ದೊಡ್ಡ ಅರ್ಥ ಇದೆ ಅಂತ ನಾ ಹೇಳಕ್ ಬಯಸ್ತೇನೆ.
ಓಕೆ.
ಯಾಕಂದ್ರೆ ಇವತ್ತು ನೋಡಿ, ನಾನು ತಾವು ಹೇಳ್ದಂಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಹೆಚ್ಚು ಕಮ್ಮಿ ಓಡಾಡ್ತಾ ಇದ್ದೀನಿ. ಈಗ ಮೊದಲನೇ ಹಂತದಲ್ಲಿ ಏನು ಎಲೆಕ್ಷನ್ಸ್ ಆಯ್ತು, ನಿನ್ನೆವರೆಗೆ ಹಾಸನಲ್ಲಿದ್ದೆ ನಾನು. ಮೊದಲೆಲ್ಲ ಪಾರ್ಲಿಮೆಂಟ್ ಚುನಾವಣೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಯಾವುದೋ ಲೆವೆಲ್ನಲ್ಲಿ ಆಗ ಹೋಗ್ತೀವಿ. ಬಟ್ ಈಗ ಆ ಥರ ಇಲ್ಲ. ಹಳ್ಳಿ ಹಳ್ಳಿಯಲ್ಲಿ ಚಿಂತೆ ನಡೀತಾ ಇದೆ. ಯಾವ ಚಿಂತೆ? ದೇಶದ ಚಿಂತೆ.
ಓಕೆ ಓಕೆ
ಅದು ನಾನು ಈ ಎಲೆಕ್ಷನ್ನಲ್ಲಿ ಕಂಡಿದ್ದೀನಿ. ಸರ್, ನಮಗೆ ದೇಶ ನಡೆಸಬೇಕು, ನರೇಂದ್ರ ಮೋದಿ ಅವರು ಬೇಕು ಎಂಬ ನಿಟ್ಟಿನಲ್ಲಿ ಒಂದು ಕೂಗಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಅವೇರ್ನೆಸ್ ಏನ್ ಬಂದಿದೆ, ದೇಶ ಸುಭದ್ರವಾಗಿರ್ಬೇಕು, ದೇಶ ಒಳ್ಳೆಯವ್ರ ಕೈಯಲ್ಲಿ ಇರಬೇಕು ಎಂಬ ಒಂದು ಚರ್ಚೆ ಮತ್ತು ಥಿಂಕಿಂಗ್ ಏನ್ ಸ್ಟಾರ್ಟ್ ಆಗಿದೆ, ಅದು ನಮ್ಮ ದೇಶಕ್ಕೆ ಒಳ್ಳೇದು ಮತ್ತು ಒಳ್ಳೆ ಬೆಳವಣಿಗೆ ಅಂತ ತಿಳ್ತೀನಿ ನಾನು.
ಓಕೆ, ಈಗ ನಿಮ್ಮ ಜೆಡಿಎಸ್ ಬಿಜೆಪಿ ಮೈತ್ರಿ ಅಗತ್ಯ ಇತ್ತ ಅಂತ?
ಅದಕ್ಕೆ ಹೇಳದಲ್ಲ ನೋಡಿ, ಅಗತ್ಯಕ್ಕಿಂತ ಹೆಚ್ಚಿಗೆ ಅನಿವಾರ್ಯತೆ. ಈಗ ನಾವು ಅವ್ರಿಗೆ ಬೇಕು, ಅವ್ರಿಗೆ ನಾವು ಬೇಕು, ಇಬ್ರು ಸೇರಿ ದೇಶ ಕಟ್ಟಬೇಕು. ಇವತ್ತು ನೋಡಿ, ನಾವು 19 ಸೀಟ್ ಬಂದಿದ್ದೀವಿ, ಅವರು 65 ಸೀಟ್ ಬಂದಿದ್ದಾರೆ. ನಾವು ಇಬ್ರು ಸೇರಿದ್ರೆ ಒಂದು ದೊಡ್ಡ ಸಂಖ್ಯೆ ಆಗುತ್ತೆ. ಅಷ್ಟೇ ಅಲ್ಲ, ಇವತ್ತ ದೇವೇಗೌಡರು, ಇವತ್ತು ಕುಮಾರಸ್ವಾಮಿ ಅವರು ಸ್ವಯಂ ನಿಂತಿದ್ದಾರೆ ಈಗ ಮಂಡ್ಯನಿಂದ. ಯಾಕೆ? ಎಲ್ಲೋ ಒಂದ್ ಕಡೆ ನಮ್ಮ ಕರ್ನಾಟಕ ರಾಜ್ಯದ ಕೂಗೇನಿದೆ, ಇಲ್ಲಿಂದ ಅಭಿವೃದ್ಧಿ ಕೂಗೇನಿದೆ, ಅದು ಕೇಂದ್ರ ಸರ್ಕಾರನಲ್ಲಿ ಕೂತ್ಕೊಂಡು ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಂತೇಳಿ ಈ ಚಿಂತನೆಯಿಂದ ನಾವು ಇವತ್ತೆಲ್ಲರೂ ಕೈ ಜೋಡಿಸಿದ್ದು.
ಅಲ್ಲ, ಈಗ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ, ಇವರಿಗೆ ಪಕ್ಷ ಅಸ್ತಿತ್ವ ಉಳಿಸ್ಕೊಳ್ಳೋಗೋಸ್ಕರ ಬಿಜೆಪಿ ಜೊತೆ ಹೋಗಿದ್ದಾರೆ.
ನೋಡಿ, ಪಕ್ಷ ಅಸ್ತಿತ್ವ ಇದೆ, ನಮ್ಮ ಪಕ್ಷ ಎಲ್ಲೋಗಿದೆ ಹೇಳಿ?
ಈಗ ಮೊನ್ನೆ ಚುನಾವಣೆ ಬರೀ 19 ಬಂತು, 40.
ಬರೀ ಅಲ್ಲ, ಬರೀ ಅಲ್ಲ, ಕೇಳಿ, ಬರೀ ಅಲ್ಲ, 19. ಇವ್ರು UP, ಕಾಂಗ್ರೆಸ್ನವರು ಹೋಮ್ ಪ್ಲೇಸ್ ಯಾವುದು? UP. UP ಇಲ್ಲೇನೋ ಸರ್ಕಾರ ಬಂದಿರ್ಬೇಕು, ಅದು ಮತ್ತೆ ಬೇರೆ. ದೇಶದಲ್ಲಿ ಕಾಂಗ್ರೆಸ್ ಎಲ್ಲಿದೆ ಹೇಳಿ ಅವ್ರಿಗೆ, ಕಾಂಗ್ರೆಸ್ನವ್ರಿಗೆ ಕೇಳಕ್ ಬಯಸ್ತೇನೆ ನಾನು. ಇಡೀ ದೇಶದಲ್ಲಿ ಬರೀ ಓನ್ಲಿ 3 ಸ್ಟೇಟ್ಸ್, ಗೊತ್ತಾಯ್ತಾ? ಅದರಲ್ಲಿ UP ಇವ್ರಿಗೆ ಹೋಮ್ ಟೌನ್ ಇದೆ. ಅಲ್ಲಿ 80 ಸೀಟಲ್ಲಿ ಎರಡೇ ಎರಡು ಲೋಕಸಭೆ, ಆಮೇಲೆ ನಾಲ್ಕೇ ನಾಲ್ಕು 400 ಚಿಲ್ಲರೆ ಸೀಟಲ್ಲಿ ನಾಲ್ಕಷ್ಟೇ ವಿಧಾನಸಭೆ. ಮತ್ತೆ ನಿಮ್ಮ ನಾಲ್ಕಕ್ಕಿಂತ 19 ಜಾಸ್ತಿ ಇದೆ ತಾನೇ. ಒಂದು ಪ್ರಾದೇಶಿಕ ಪಕ್ಷವಾಗಿ ಇವತ್ತು ಯಾರು ಕಟ್ಟದೆ ಪಾರ್ಟಿ ದೇವೇಗೌಡರು ಕಟ್ಟಿ ಗಟ್ಟಿಯಾಗಿ ಕರ್ನಾಟಕದಲ್ಲಿ ಉಳಿಸಿದಾರೆ. ಅದು ನಾವು ಹೆಮ್ಮೆ ಪಡ್ಬೇಕು.
ಸರಿ, ಈಗ ಸೇರ್ಕೊಂಡು ಅದನ್ನ ಕಳ್ಕೊಂಡ್ಬಿಟ್ರಲ್ಲ ಅಂತ.
ಯಾಕೆ ಕಳ್ಕೊತೀವಿ?
ಅವ್ರಿಗೆ ಒತ್ತಿ ಇಟ್ಬಿಟ್ರಿ ಬಿಜೆಪಿ.
ಇಲ್ಲ, ಕೇಳಿ, ನಿಮಗೊಂದು ಮಾತು ಹೇಳ್ತೀನಿ ನೋಡಿ. ಯಾವತ್ತು ಅವ್ರು ಹೋಗಿ ನಿತೀಶ್ಗ ಒಂದ್ ದಿವ್ಸ ಕರೀತಾರ, ಒಂದ್ ದಿವ್ಸ ಕಳಿಸ್ತಾರ. ಮಮತಾ ಬ್ಯಾನರ್ಜಿ ಅವ್ರ ಹಿಂದೆ ಬಿಜೆಪಿ ಜೊತೆಯಲ್ಲಿ ಸೇರಿದವರಿಗೆ ವಾಪಸ್ ಕರ್ಕೋತಾರ. DMK BJP ಜೊತೆಯಲ್ಲಿ ಸೇರಿದ್ದು ವಾಪಸ್ ಕರ್ಕೋತಾರ. ಇವತ್ತು ನಮ್ಮ ಬಗ್ಗೆ ಇವ್ರು ಮಾತಾಡ್ಲಿಕ್ಕೆ ಏನ್ ನೈತಿಕತೆ ಇದೆ? ಒಂದು, ಇವತ್ತು ದೇಶದಲ್ಲಿ ಇವತ್ತು ಚಿಂತೆ ನಡೀತಾ ಇದೆ, ಯಾರು ಮುನ್ನಡೆಸಬೇಕು ಅಂತೇಳಿ. ಇವತ್ತು ಕಾಂಗ್ರೆಸ್ ಅವರು ಅಪೋಸಿಷನ್ ಎರಡು ಟೈಮು ಇವ್ರಿಗೆ ಅಪೋಸಿಷನ್ ಗಿಟ್ಟಿಸ್ಕೊಳಕ್ ಆಗಿಲ್ಲ. ಆ ಪರಿಸ್ಥಿತಿಯಲ್ಲಿ ಹೀನಾಯವಾಗಿದೆ ದೇಶದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ.
ಕಾಂಗ್ರೆಸ್
ಈ ಸಲ ಅಷ್ಟು ಸಂಖ್ಯೆ ಬಂದಿದ್ರೆ, ಲಾಸ್ಟ್ ಟೈಮ್ ಏನ್ ಅವ್ರದ್ದಿತ್ತು 49, 44, 49, ಅಷ್ಟು ಸಂಖ್ಯೆ ಬರಲ್ಲ ಎಂಬ ಒಂದು ವರದಿಯು ಬರ್ತಾ ಇದೆ.
44, ಇಲ್ಲ 40.
ಹಾಗಾಗಿ ಇವ್ರಿಗೆ ಯಾವ ನೈತಿಕತೆನೂ ಇಲ್ಲ.
ಓಕೆ, ನೀವು ಮೇಲೆ ಮಿತ್ರತ್ವ ಆಯ್ತು, ಕೆಳಗಡೆ ಶತ್ರುತ್ವ ಇದೆ.
ಹೌದು, ಇಲ್ಲ, ಕೇಳಿ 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 ಕೇಳಿ, ಒಂದು ಮಾತು ಹೇಳ್ತೀನಿ.
ಯಾರು ನಿಮ್ಮನ್ನ ಮಲ್ತಾಯಿ ಮಕ್ಕಳಂಗ್ ನೋಡ್ತಾರೆ, ಯಾರು ಕರೀದಿಲ್ಲ, ನಿಮ್ಮ ಕಾರ್ಯಕರ್ತರು ಭಾವನೆ ಕೇಳೋರಿಲ್ಲ, ಭಾವನೆ ಕೇಳೋದಿಲ್ಲ. ಇಲ್ಲಿ ಗದಗ ಜಿಲ್ಲಾ ನೀವು ನೋಡಿಬಿಟ್ರೆ ಇಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಒಬ್ಬರನ್ನು ಕರೆದಿಲ್ಲ ನಿಮ್ಮ ಜೆಡಿಎಸ್ ಅವರು.
ಇಲ್ಲ ಇಲ್ಲ, ಕೇಳಿ ಕೇಳಿ ಕೇಳಿ, ಒಂದು ಮಾತು ಹೇಳ್ತೀನಿ ನಿಮ್ಗೆ. ಹಿಂದೆ ಕೆಲವೆಲ್ಲ ನಾವು ಮೈತ್ರಿಗಳು ನಾವು ಲೆಕ್ಕ ಹಾಕಿದ್ರೆ, ಇವತ್ತು ನಾವು ಬಿಜೆಪಿ ಜೊತೆಯಲ್ಲಿ 20 ತಿಂಗಳ ಮೈತ್ರಿ ಮಾಡ್ಕೊಂಡು ಸರ್ಕಾರ ಮಾಡಿದ್ದೀವಿ. ಅವಾಗೂ ನಾನು ಸಚಿವನಾಗಿ ಕೆಲಸ ಮಾಡಿದ್ದೇನೆ.
ಹೌದು ಹೌದು.
ಕಾಂಗ್ರೆಸ್ ಜೊತೆಲೂ 14 ತಿಂಗಳು ನಾವು ಮೈತ್ರಿ ಮಾಡಿ ಸರ್ಕಾರ ಮಾಡಿದ್ದೀವಿ. ಬಟ್ ಇಡೀ ರಾಜ್ಯದಲ್ಲಿ ನಮ್ಮ ಈ ಎರಡೂ ಪಕ್ಷದ ಹೊಂದಾಣಿಕೆಯಿಂದ ಸುಮಾರು 90% ಪ್ರಾಬ್ಲಮ್ ಸಾಲ್ವ್ ಆಗಿದೆ. 10% ಇದೆ, ಇಲ್ಲ ಅಂತ ಅನ್ನಲ್ಲ ನಾನು.
ಅದು ಸಾಲ್ವ್ ಮಾಡೋಂಥ ಪ್ರಯತ್ನ ಎಲ್ಲ ಎರಡೂ ಪಾರ್ಟಿ ನಾಯಕರು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಈ ತರ ಒಂದು ಕನೆಕ್ಟಿವಿಟಿ ಇಲ್ಲ.
ಮೂರು ಡಿಸ್ಟ್ರಿಕ್ಟ್ ಬಿಟ್ರೆ
ಇಲ್ಲ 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 ನೋಡಿ, ನಾನು
ಮೂರು ಡಿಸ್ಟ್ರಿಕ್ಟ್ ಉತ್ತರ ಕರ್ನಾಟಕ ನಿಮ್ಮ ನಾಯಕತ್ವ ಇಲ್ಲ, ನಿಮ್ಮನ್ನ ಯಾರು ಮಾತಾಡೋಸರೇ ಇಲ್ಲ, ಇಲ್ಲಿ ಕೇಳೋರೇ ಇಲ್ಲ.
ಇಲ್ಲ ಕೇಳಿ, ಆಗಿಲ್ಲ. ಇವತ್ತು ನಾನೇ ಬೀದರ್ನಿಂದ ಬರ್ತಾ ಇದ್ದೀನಿ, ಗುಲ್ಬರ್ಗ, ಇವೆಲ್ಲ ನಾವು ಸಮನ್ವಯ ಮಾಡಿ ಒಳ್ಳೆ ರೀತಿಯಿಂದ ಕೋರ್ಡಿನೇಷನ್. ಇನ್ನ ಅವ್ರ ಬಲ್ಲಿ ಏನಾರು ಹೆಚ್ಚು ಕಮ್ಮಿ ಇರ್ಬೋದು, ಬಟ್ ನಮ್ಮ ಪಾರ್ಟಿದವ್ರು ಏನದಲ್ಲ ಬಹಳಷ್ಟು ಕೋರ್ಡಿನೇಷನ್ ತಗೊಂಡು ಹೋಗ್ತಾ ಇದಾರೆ ಒಂದು. ಆಮೇಲೆ ನಿಮ್ಗೊಂದು ಮಾತು ಹೇಳ್ತೀನಿ ನಿಮ್ಗೆ, ಹಿಂದೆ ನಾವು 20 ತಿಂಗಳು ಅವ್ರ ಜೊತೆಲಿ ಮಾಡಿದಾಗ ನಾವು ಎಷ್ಟು ಒಳ್ಳೆ ರೀತಿಯಿಂದ ಕೆಲಸ ಇಬ್ರು ಸೇರ್ ಮಾಡ್ಕೊಂಡು ಹೋಗಿದೀವಿ ಅಂತಂದ್ರೆ ನಮಗೂ ಹೆಸರು ಬಂದಿದೆ, ಅವರಿಗೂ ಹೆಸರು ಬಂದಿದೆ. ಅದೇ ನಾವು ಕಾಂಗ್ರೆಸ್ 14 ತಿಂಗಳಲ್ಲಿ ಇಬ್ರಿಗೂ ಹೊಂದಾಣಿಕೆ ಆಗಿದ್ದಿಲ್ಲ. ಒಪ್ಕೋತೀನಿ. ನಾ ಏನ್ ಹೇಳಿದೆ, ಕಾರ್ಯಕರ್ತರ ಲೆವೆಲಲ್ಲಿ 90% ಎಲ್ಲ ಸೆಟ್ರೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು 5-10% ಇದೆ, ಅದನ್ನು ಅಲ್ಲಲ್ಲಲ್ಲಲ್ಲೇ ಸೆಟ್ರೇಟ್ ಆಗ್ತಾ ಇದೆ.
ಸರಿ, ಈಗ 3 ಸೀಟು ನಿಮಗೆ MP 3 ಕೊಟ್ಟಿದ್ದಾರೆ. ಈ 3 ಸೀಟಿಗೋಸ್ಕರ ಈ ಪಕ್ಷದಿಂದ ಪ್ರಧಾನಿಯಾದವರು ದೇವೇಗೌಡರು, 2 ಸಲ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದವರು, ನೀವೆಲ್ಲ ಸಚಿವರಾದವರು, ತಲಿಬಾಗ್ ನಿಲ್ಬೇಕಾತಲ್ಲ.
ಇದು ತಲಿಬಾಗ ಅಲ್ಲ ರೀ. ನಿಮಗೊಂದು ಮಾತು ಹೇಳ್ತೀನಿ, ಈಗ ಹೋದ ಸಲ ನಾವು ಕಾಂಗ್ರೆಸ್ದವ್ರು ಇದ್ದೆವು, ನಮಗೆ ಸೀಟ್ ಕೊಟ್ಟಿದ್ರು ಅವರು. 7 ಸೀಟು, 7ರಾಗ ಒಂದೇ ಗೆದ್ದಿದ್ದೇವ ಏನಂದ್ರೆ?
ಹೌದು.
ಇದು ಯಾರು ಯಾರ ಬಗ್ಗೆದಾಗ ತಲಿಬಾಗು ಇಲ್ವೇ ಇಲ್ಲ. ಇದು ಕೋರ್ಡಿನೇಷನ್ ದೇಶಗೋಸ್ಕರ. ಇವತ್ತು ನಾವೊಂದು ಪ್ರಾದೇಶಿಕ ಪಕ್ಷವಾಗಿ ಏನಂದ್ರೆ ನಮ್ಮ ಬಲ ಎಲ್ಲಿದೆ ಅಲ್ಲೇ ನಾವು ಕೇಳ್ಬೇಕು ತಾನೆ. ಸೀಟ್ ನಾವು ಹೆಚ್ಚು ಗಿಟ್ಟಿಸ್ಕೊಂಬೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ತಗೋತೀವಿ ಎಷ್ಟು ಗೆಲ್ತೀವಿ ಅಂಬೋದು ಇಂಪಾರ್ಟೆಂಟ್ ಇದೆ. ಹಾಗಾಗಿ ಇವತ್ತು ನಾವು 3 ಸೀಟ್ ಏನ್ ತಗೊಂಡಿದೀವಿ, 3ಕ್ಕೆ 3 ಗೆದ್ದಿತೀವಿ ನಾವು.
ಪಾಪ ಮಂಡ್ಯಕ್ಕ ಆ ಎಮ್ಮ ಪಕ್ಷೇತರ ನಿಂತು ಸುಮಲತಾ ಅವ್ರು ಗೆದ್ದಿದ್ರು. ಅವರು ಟಿಕೆಟ್ ತಪ್ಪಿಸಿ ಕುಮಾರಸ್ವಾಮಿ ಅವರು ನಿಲ್ಲುವಂತ ಅಗತ್ಯ ಏನಿತ್ತು?
ನಾವು ಟಿಕೆಟ್ ತಪ್ಪಿಸಿಲ್ಲ. ಒಂದು ಮಾತು ಹೇಳ್ತೀನಿ ನಿಮ್ಗೆ.
ಮತ್ತೆ ಇವ್ರು ಬಂದು ಕೇಳಿದ ತಕ್ಷಣ ಮೈತ್ರಿ ಮಾಡ್ಕೊಂಡಿರಿ.
ಇಲ್ಲ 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 ಇಲ್ಲ, ನೋಡಿ ನೋಡಿ ನಿಮ್ಗೆ ಹೇಳ್ತೀನಿ, ಇವೆಲ್ಲ ಮೈತ್ರಿ ಬಂದಾಗ ಏನಂತ್ರಿ, ಕೆಲವು ಸೀಟ್ಗಳು ನಮ್ಮ ಹೋಗ್ತಾವ, ಕೆಲವು ಸೀಟ್ ಅವರು ಹೋಗ್ತಾವ. ಈಗ ಅಂತ ಒಂದು, ಈಗ ನಾವು ಮಂಡ್ಯ ಅದು ನಮ್ಗೆ ಮೊದಲನೇದು ಸ್ಟ್ರಾಂಗ್ ಹೋಲ್ಡ್ ಇದೆ.
ಹೌದು, ಮಂಡ್ಯ ಹಾಸನ
ಇವತ್ತು ಸನ್ಮಾನ್ಯ ಪ್ರಧಾನಿಗಳು, ಗೃಹ ಸಚಿವರು ಅವರ ಒಂದು ಅಪೇಕ್ಷೆ ಮೇರೆಗೆ ಮತ್ತೆ ಮಂಡ್ಯ ಕ್ಷೇತ್ರದ ಜನತಾ ಅಪೇಕ್ಷೆ ಮೇರೆಗೆ ಕುಮಾರಸ್ವಾಮಿ ಅವರು ಅಲ್ಲಿ ನಿಂತಿದ್ದಾರೆ ವಿನಾ ಅವ್ರಿಗೇನೋ ಸ್ವಯಂ ಹೋಗಿ ಅಲ್ಲಿ ನಿಂದಿರ್ಬೇಕೆಂಬ ಒಂದು ಆಸೆ ಇರಲಿಲ್ಲ. ಮತ್ತೆ ಇದರಿಂದ 100% ಗೆಲ್ಲದ್ರಲ್ಲಿ ಡೌಟೇ ಇಲ್ಲ.
ಗೆಲ್ತಾರ
ಎಷ್ಟು ಲೀಡಲ್ಲಿ ಬರ್ತಾರ ಅಂಬೋದು ನಾವು ಲೆಕ್ಕ ಹಾಕ್ಬೇಕಾಗಿದೆ.
ಓಕೆ, ಒಟ್ಟು 28 ಕ್ಷೇತ್ರ ಎಷ್ಟು ಬರ್ತಾರೆ ನಿಮ್ಮ ಬಿಜೆಪಿ ಜೆಡಿಎಸ್ ಮೈತ್ರಿ?
ಸರ್ ನಿಮ್ಗೆ ಹೇಳ್ತೀನಿ, ನನ್ನ ಅಭಿಪ್ರಾಯದಲ್ಲಿ ಎಲ್ಲ ಸರಿಯಾಗಿ ವರ್ಕೌಟ್ ಆದವು ಅಂತಂದ್ರೆ 28ಕ್ಕೆ 28 ಬರುತ್ತೆ.
ಅಲ್ಲ ಸರ್, 136 ಶಾಸಕರ ಹೊಂದಿ ಸರ್ಕಾರ ನಡೆಸಿ ಐದೈದು ಗ್ಯಾರಂಟಿ ಕೊಟ್ಟಾಗ, ಇಡೀ ಮಹಿಳೆಯರು ಕಾಂಗ್ರೆಸ್ ಕಡೆ ಗಮನ ಕೊಟ್ಟಾಗ, ಈಗ ಮತ್ತೆ 1 ಲಕ್ಷ ರೂಪಾಯಿ ಕೊಡ್ತೀವಂತ ಇವತ್ತಿಂದ ಬಾಂಡ್ ಕೊಡ್ತಾ ಇದ್ದಾರೆ.
ಹೌದು.
ಇಂಥ ಸಂದರ್ಭದೊಳಗು ನೀವು 28 ಬರ್ತೀವಿ ಅಂತಿರಲ್ಲ.
ನೋಡಿ, 28ರಲ್ಲಿ 27 ಆಲ್ರೆಡಿ ಇದೆ ನಮ್ಮಲ್ಲಿ. ಒಂದೇ ಒಂದು ಅವ್ರದ್ದು ಇದ್ದಿತ್ತು.
ಅವಾಗ ನಿಮ್ದಿತ್ತು ಸರ್ಕಾರ ಸರ್.
ಇಲ್ಲ, ಅವಾಗ ಇದ್ದಾಗೆ ಇಲ್ಲ, ಕೇಳಿ, ಅವ್ರಿಗೆ ಇದ್ದಾಗೆ ಒಂದು ಬಂದಿತ್ತು ಅವರಿಗೆ.
ಅವಾಗಿನ ವ್ಯವಸ್ಥೆ ಬೇರೆ, ಈಗ ಗ್ಯಾರಂಟಿ ಇದೆ.
ಈ ಗ್ಯಾರಂಟಿ ಅವ್ರೇನು ಮಂದಿಗೆ ಬೇಕೂಫ್ ಮಾಡಿ ಸುಳ್ಳು ಹೇಳಿ ಈಗೇನೋ ಸರ್ಕಾರ ಮಾಡಿದಾರ ಅವರು, ಬಟ್ ಅವ್ರ ಗ್ಯಾರಂಟಿ ಮ್ಯಾಗ ಅವ್ರಿಗೆ ಭರವಸೆ ಇಲ್ಲ. ಯಾಕಂದ್ರೆ ಅವ್ರು ಸುಳ್ಳು ಹೇಳಿದ್ದು ಈಗ ಹೊರಗಡೆ ಬಂದಿದೆ. ಅದು ಹೆಂಗೆ? ಮೊದಲನೇದು, ಮಹಿಳೆಯರಿಗೆ 2,000 ಕೊಡ್ತಾ ಇದ್ದೀರಿ, ಸಂತೋಷ. ಈ ಕಡೆ ಗಂಡಸರಿಂದ 4,000 ರೂಪಾಯಿ ತಗೋತಾ ಇದ್ದೀರಿ.
ತಗೊಳ್ಳು.
ಒಂದ್ ಕಡೆ ಪಾಕೆಟ್ ಹೆಚ್ಚಿಗೆ ಮಾಡಿದ್ರಿ, ಕ್ವಾರ್ಟ್ರು. ಒಂದ್ ಕಡೆ ಸ್ಟ್ಯಾಂಪ್ ಡ್ಯೂಟಿ, ಕರೆಂಟು ಎಲ್ಲ ಹೆಚ್ಚಿಗೆ. ಇನ್ನೊಂದ್ ಕಡೆ 200 ಯೂನಿಟ್. ಏ, ಎಂತ ಗೌಡ, ಆ ಗೌಡ, ಈ ಗೌಡ, ನಿಮ್ಗೆ ಎಲ್ಲರಿಗೂ 200 ಫ್ರೀ ಅಂತ ಹೇಳಿದ್ರಿ. ಆಯ್ತೇನು? ಸರ್ಕಾರ ಬಂದ ತಕ್ಷಣ ಮಾನದಂಡ ಹಾಕಿ 50, 60 ಯೂನಿಟಿಗೆ ತಂದು ನಿಂದ್ರಿಸಿದ್ರಿ. ಮಂದಿ ನಿಮ್ಮ ಹೆಸರ ಮೇಲೆ TV, fridge, washing machine, mixer grinder ಎಲ್ಲ ತಗೊಂಡ್ ಕುಂತಾರ. ಅವರೆಲ್ಲ ಸೀಟ್ ಯಾವಾಗ ತೀರ್ಸ್ಕೋಬೇಕು? ಇದ್ರಲ್ಲೇ ತೀರ್ಸ್ಕೋಬೇಕು. ಆಮೇಲೆ ನೀವೇನ್ ಹೇಳಿದ್ರಪ್ಪ ದೊಡ್ಡದಾಗಿ? 10 ಕೆಜಿ ಅಕ್ಕಿ. ಬಡವರು ಅವ್ರ ಹಸಿವು ನೀಗಿಸ್ಬೇಕು ನಾವು. ಎಲ್ಲಿದೆ ನಿಮ್ಮ 10 ಕೆಜಿ, ಹೇಳಿ?
ದುಡ್ಡು ಕೊಡ್ತಾ ಇದಾರಲ್ಲ.
ಎಷ್ಟು ಕೊಡ್ತಾ ಇದ್ದೀರಿ?
5 ಕೆಜಿ ಕೊಡ್ತಾ ಇದಾರಲ್ಲ.
170 ರೂಪಾಯಿ. ಮಾರ್ಕೆಟ್ಗೆ ಹೋದ್ರೆ ಎಷ್ಟು ಕೆಜಿ ಬರುತ್ತೆ? 170ರಲ್ಲಿ 3 ಕೆಜಿ ಬರುತ್ತೆ. 60 ರೂಪಾಯಿ ಕೆಜಿ. ಆ 5 ಕೆಜಿ ಬರೋದು ನಿಮ್ದಲ್ಲ, ಮೋದಿಯವ್ರದ್ದು.
ನೀವು ಬಿಜೆಪಿ, ಜೆಡಿಎಸ್ ಏನು ಧ್ವನಿ ಎತ್ತದ?
ಯಾಕ್ರಿ ಬನ್ನಿ ಎಲ್ಲ ಕಡೆ ಚೀರ್ ಚೀರ್.
ಕಾಂಗ್ರೆಸ್
ನಾನು ಹೇಳ್ತಾ ಇದ್ದೀನಿ, ಸನ್ಮಾನ್ಯ ಸಿದ್ದರಾಮಯ್ಯವರು 10ಕ್ಕೆ 10 ಕೆಜಿ ಕೊಡ್ಬೇಕು ಅವರು. ಅವತ್ತೇನು ಅವ್ರು ಹೇಳಿಲ್ಲ, ಇದು ಮೋದಿ 5 ಕೆಜಿ, ನಂದು 10 ಕೆಜಿ ಅಂತ ಹೇಳಿಲ್ಲ ಅವರು. ನಾ 10 ಕೆಜಿ ಕೊಡ್ತೀನಿ ಅಂತ ಹೇಳಿದ್ದು.
ಅಲ್ಲ ಸರ್, ನೀವು ಕರ್ನಾಟಕದೊಳಗೆ ನೀವೆಲ್ಲ ಸೀನಿಯರ್ಸ್ ಏನಿದಿರಲ್ಲ, ಇವೆಲ್ಲ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ವ್ಯವಸ್ಥೆ ಒಳಗೆ ಹೊಂಟಿರಿ.
ಹೌದು. ಅಡ್ಜಸ್ಟ್ಮೆಂಟ್ ಎಂತದ್ದು ಇಲ್ಲ. ನಾವ್ಯಾಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬ?
ಈಗ ಬಂಡ್ಯ ವಿರುದ್ಧ, ಕುಮಾರಸ್ವಾಮಿ ವಿರುದ್ಧ ಎಂತ ಕ್ಯಾಂಡಿಡೇಟ್ ಹಾಕಿದ? ಈ ನಿಮ್ಮ ಹಾವೇರಿ, ನಮ್ಮ ಧಾರವಾಡ, ಇವೆಲ್ಲ ಕ್ಯಾಂಡಿಡೇಟ್ಸ್ಗಳ ನೋಡಿದ್ರೆ ನೀವೆಲ್ಲ ಹೊಂದಾಣಿಕೆ ರಾಜಕಾರಣ.
ನೋಡಿ, ಇದರಲ್ಲಿ ಯಾವ್ದು ಹೊಂದಾಣಿಕೆನೂ ಇಲ್ಲ. ಕಾಂಗ್ರೆಸ್ನವರಿಗೆ ಕ್ಯಾಂಡಿಡೇಟೇ ಸಿಕ್ಕಿಲ್ಲ.
ನಿಮ್ಗೆ ಹೇಳ್ತೀನಿ, ಆ ಕಡೆದೆ ಈ ಕಡೆದೆ ಹಿಡ್ದು ಯಾವ ದುಡ್ಡಿನವನ, ಯಾವ ಕಾಂಟ್ರಾಕ್ಟರ್ನ, ಯಾವ ಅವನಿಗೆ ಅದು ಆಸೆ ತೋರಿಸಿ ಇದು ತೋರಿಸಿ, ಇವ್ರ ಬಳಿ ಏನಾರ ದಮ್ ಇದ್ರೆ, ಇವ್ರಿಗೆ ನಿಜಕ್ಕೂ ಕರ್ನಾಟಕ ಬಗ್ಗೆ ಚಿಂತೆ ಇದ್ರೆ, ಇದ್ರಾಗ ಒಂದ್ 10-15 ಸಚಿವರು, ದೊಡ್ಡ ದೊಡ್ಡ ನಾಯಕರು ಈ ಫೀಲ್ಡ್ ಅಲ್ಲಿ ಇರ್ತಿದ್ರು. ಯಾರು ನಿಲ್ಲಿಲ್ಲ. ಯಾಕೆ ನಿಲ್ಲಿಲ್ಲ? ಅವ್ರಿಗೆ ಗೊತ್ತಿದೆ ಮೋದಿ ಹವಾ ಬಾಳಿದೆ, ನಾವ್ ಯಾರು ಬರೋದಿಲ್ಲ, ಸುಮ್ನೆ ರಿಸ್ಕ್ ತಗೊಂಬೋದ್ ಬೇಡ, ನಮ್ ಕುರ್ಚಿ ನಾವು ಮಜ್ಬೂತ್ ಇಟ್ಕೊಂಬರಿ ಅಂತೇಳಿ ಮಂತ್ರಿಗಿರೇನೋ ಮಜ್ಬೂತು, ಮಗ ಬಂದ್ರು ಬರ್ಲಿಲ್ಲ ಮನೆಗೆ ಹೋಗ್ಲಿ ಅಂತೇಳಿ ಮಕ್ಕಳಿಗೆ ಕೊಟ್ಟು ಜೆಂಡ ಹಿಡ್ಕೊಂಡು ಓಡಾಡತ್ತಾರ. ಅವ್ರಿಗೆ ಗೊತ್ತಿದೆ ಅದು ಬರಲ್ಲ ಅಂತೇಳಿ.
ಈಗ ಮಾಂಗಲ್ಯ ವಿಷಯ ಜೋರಾಗಿದೆ.
ಇರ್ಲಿ, ಈಗ ನೋಡಿ,
ಈ ಮಾಂಗಲ್ಯದ ಮೇಲೆ ಯಾಕೆ ಕಣ್ಣು ಬಿತ್ತು ನಿಮಗಂತ?
ಇವತ್ತ ನಮಗ್ ಬಿದ್ದಿಲ್ಲ, ಅವ್ರದ್ದು ಏನು ಭಾವನೆಗಳಿದಾವ, ಮುಂದಿನ ದಿನಗಳಲ್ಲಿ ಅದು ಜೋಪಾನ ಇರ್ರಿ ಅಂತ ಪ್ರಧಾನಿಗಳು ಹೇಳಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ದವ್ರದ್ದು ಹಿಡನ್ ಅಜೆಂಡಾಗಳು ಏನಿದಾವ, ಈ ಸೊ ಒಂದು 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 ಬೆಳಕಿಗೆ ಬರ್ತಾ ಇದೆ. ಅದ್ರಲ್ಲಿ ಇದನ್ನು ಏನದ ಸ್ವಲ್ಪ ಜೋಪಾನ ಇರ್ರಿ ಅಂತ ಹೇಳಿದ್ದಾರೆ ಅಷ್ಟೇ.
ಈಗ
ಅವ್ರು ಹೇಳಿದ್ದೆ, ರಾಹುಲ್ ಗಾಂಧಿ ಅವ್ರು ಹೇಳಿದ್ದೆ ಮಾತು ಇವರು ವಾಪಸ್ ಹೇಳಿದ್ದಾರೆ.
ವಾಪಸ್ ಇವತ್ತು ಪ್ರಿಯಾಂಕಾ ಅವ್ರು ಹೇಳ್ಯಾರ, ನಮ್ಮ ತಾಯಿ
ಆಯ್ತ್ರಿ, ನಾನು ಹೇಳಿದ್ದೇನೆ ನೋಡಿ, ಅಜ್ಜಿ ಎಲ್ಲ ನೀವು ಕೇಳಿ, ನಮ್ ದೇವೇಗೌಡರು 11 ತಿಂಗಳು ಪ್ರಧಾನಿಯಾಗಿ ಸೇವೆ ಸಲ್ಲಿಸೆ ಮಾಡಿದಾರ.
ಅಜ್ಜಿ.
ಅವ್ರು ಎಷ್ಟು ತಾಸು ದೇಶಕ್ಕೋಸ್ಕರ ದುಡ್ದಿದಾರ ಎಂಬುದು ರೆಕಾರ್ಡ್ ಇದೆ. ಅವ್ರ ಸೆಕ್ರೆಟರಿಗಳು ಎಲ್ಲ ಬುಕ್ ಬರ್ದಿದಾರ, ಎಷ್ಟೆಷ್ಟು ನಿರ್ಣಯಗಳು ಇವ್ರು ತಗೊಂಡಿದ್ದಾರೆ. ಆ ಕುರ್ಚಿ ಮ್ಯಾಗ ಕುಂತವ್ರು ಎಲ್ಲರೂ ಸೇವೆ ಮಾಡಿ ಮನೆಗೆ ಬಂದಾರ ವಿನ ಬೇರೆದೇನೂ ಇಲ್ಲ. ಅದ್ರಲ್ಲಿ ಅವ್ರದ್ದು ಇದೆ ಪಾತ್ರ, ಅದಕ್ಕೆ ನಾವು ಕಡೆಗಣಿಸ್ತಾ ಇಲ್ಲ.
ಈಗ ಮತ್ತೊಮ್ಮೆ ಮೋದಿಯವರು ಪ್ರಧಾನಿ ಆಗ್ತಾರೆ ಅಂತಾರ.
100% ಸ್ಟ್ರಾಟಜಿ ಏನಿಲ್ಲ.
ಏನ್ ನಿಮ್ಮ ಸ್ಟ್ರಾಟಜಿ?
ಇವತ್ತು ಹಳ್ಳಿ ಹಿಡ್ಕೊಂಡು ದಿಲ್ಲಿವರೆಗೆ ಜನ ಏನು ಇವತ್ತು ದೇಶ ಕಾಯ್ಲಿಕ್ಕೆ ಯಾರು ಬೇಕು ಎಂಬ ನಿಟ್ಟಿನಲ್ಲಿ ಕಾಂಗ್ರೆಸ್ ಇವರ ಸಂಖ್ಯಾಬಲ ಬರ್ಲಾಕ ಇವರ ಸ್ಥಾನಗಳೇ ನಿಂತಿಲ್ಲ. ಇನ್ನೂ ತನ ಪ್ರಧಾನಮಂತ್ರಿ ಯಾರು ಅಂತೇಳಿ ಅವ್ರ ಹತ್ರ ತೀರ್ಮಾನ ಆಗಿಲ್ಲ.
ಒಬ್ರು ಖರ್ಗೆ ಅಂತಾರ, ಒಬ್ರು ರಾಹುಲ್ ಅಂತಾರ.
ಅಲ್ಲಲ್ಲ ಕೇಳಿ, ಅವೆಲ್ಲ ನಾವ್ಯಾಕೆ ಮಾತಾಡೋಣ, ಯಾರು ಅಂತೇಳಿ ಅವ್ರ ತೀರ್ಮಾನ ಆಗಿಲ್ಲ. ಅಂಥದ್ರಲ್ಲಿ ದೇಶ ಒಗ್ಗೂಡಿಸಿ ಭದ್ರತೆನಿಂದ ಒಯ್ಬೇಕಾಯ್ತು ಅಂದ್ರ ಒಂದು ಪರ್ಫೆಕ್ಟ್ ಲೀಡರ್ ಬೇಕು. ಆ ಲೀಡ್ರು ನಮ್ ದೇವೇಗೌಡರೇ ಸರ್ಟಿಫೈ ಮಾಡಿಕೊಟ್ಟಿದ್ದಾರೆ ಇವತ್ತ, ಗೊತ್ತಾಯ್ತಾ?
ಹೌದು ಹೌದು
ನರೇಂದ್ರ ಮೋದಿಜಿಯವರ ಅಂತೇಳಿ ಖಂಡಿತ ಇದು ಮೂರನೇ ಬಾರಿ ತಮ್ಗೆ ಹೇಳ್ತೀನಿ, is very dedicated person, ಗೊತ್ತಾಯ್ತಾ?
ಹೌದು.
ಡೆಡಿಕೇಟೆಡ್ ಪರ್ಸನ್, ಗೊತ್ತಾಯ್ತಾ?
ನೀವು ಅದಕ್ಕೆ ಮೋದಿ ಹೆಸರು ಹೇಳಿ ಹೊಂಟಿರಿ.
ಇಲ್ಲ, ಹೌದು, ತಪ್ಪೇನು, ಎಲ್ಲ ಇದೆ ನೋಡಿ.
ನಿಮ್ದು ಏನ್ ಬೇರೆ ಏನು ಹೇಳೋದೇ ಇಲ್ಲ.
ಎಲ್ಲರೂ ಮಾಡಿ ಇವತ್ತು ಕುಮಾರಸ್ವಾಮಿ ಅವ್ರು ನಿಂತಿದ್ದಾರೆ, ಅವ್ರೇನು ಮಾಡಿಲ್ವಾ?
ಹಾ,
ಬೊಮ್ಮಾಯಿ ಅವ್ರು ನಿಂತಿದ್ದಾರೆ, ಅವ್ರೇನು ಮಾಡಿಲ್ವಾ?
ಅಲ್ಲ ಒಂದಿಷ್ಟು ಬಿಟ್ಟರೆ ಎಲ್ಲ ಮಾಜಿ ಮುಖ್ಯಮಂತ್ರಿಗಳಿವರು.
ಒಂದಿಷ್ಟಲ್ಲ, ಬಹಳಷ್ಟು ನೋಡಿ. ನಿಮ್ಗೆ ಹೇಳ್ತೀನಿ, ನಾನು ಇವತ್ತು ಹೇಳ್ದೆ,
ಹ್ಮ್
ಕಾಂಗ್ರೆಸ್ನವ್ರದ್ದು ಒಂದು ಮಾತು ಕೇಳಿದ್ರಿ ನೀವು, ಏನೋ ಗ್ಯಾರಂಟಿಗಳ ಮಧ್ಯದಲ್ಲಿ ಇವ್ರು ಹೆಂಗ್ ಮಾಯ ಆಗ್ತಾರ ಅಂತ. 5 ದಿವಸ ಮೊದಲೇ ಇವ್ರು ಮಾಯ ಆಗಿದಾರಲ್ಲ. ಡೈಲಿ ಇವರು ಜಾಹೀರಾತುಗಳು ಯಾವ್ದು ಕೊಡ್ತಿದ್ರು? ಗ್ಯಾರಂಟಿಗಳು ಕೊಡ್ತಿದ್ರು. ಈ 5 ದಿವಸ ಮೊದಲು ಗ್ಯಾರಂಟಿ ಎಲ್ಲ ತೆಗೆದಾಗ ಚೆಂಬು ಕೊಟ್ಟಿದ್ದಾರೆ.
ಹೌದು, ಮತ್ತೆ
ಯಾಕೆ ಕೇಳಿ, ಯಾಕೆ? ಅವ್ರಿಗೆ ಗೊತ್ತಾಗಿದೆ ಈ ಗ್ಯಾರಂಟಿಗಳಿಂದ. ಯಾಕಂದ್ರೆ ಡೈಲಿ ಅವ್ರಿಗೆ ಇಂಟೆಲಿಜೆನ್ಸ್ ನ್ಯೂಸ್ ಬರ್ತದೆ, ಸರ್ಕಾರ ಅವ್ರ ಹತ್ರ ಇದೆ, ಗೊತ್ತಾಯ್ತಾ?
ಹೌದೌದು ಹೌದು
ಮಂದಿ ಏನದಲ್ಲ ಪಲ್ಟಾಸ್ತಾ ಇಲ್ಲ, ಮತ್ತೆ ಮೋದಿ ಮೋದಿ ಅಂತವ್ರೆ, ನಮ್ ಗ್ಯಾರಂಟಿ ಎಲ್ಲಿ ಇಲ್ಲ ಅಂತೇಳಿ ಮೋದಿಯವ್ರ ವಿರುದ್ಧವಾಗಿ ಚೆಂಬು ತಗೊಂಡ್ ಬಂದಾರ. ಏನು ಸಬ್ಜೆಕ್ಟು? ಕೇಂದ್ರ ಸರ್ಕಾರದಿಂದ ನಮ್ಗೆ ಇಷ್ಟಿಷ್ಟು ಅನ್ಯಾಯ ಇದೆ. ಅದು ಹೆಂಗ ಅನ್ಯಾಯ ಆಗುತ್ತೆ? ನಾವು ಹಿಂದೆ ಸರ್ಕಾರನಲ್ಲಿ ಇದ್ದವ್ರಿದ್ದೀವಿ, ಸಚಿವರು ಇದ್ದವ್ರಿದ್ದೀವಿ. ಇವತ್ತು 18,000 ಕೋಟಿ ಬರಗಾಲದಿಂದ ನಮಗ್ ಬರ್ಬೇಕು ಅಂತ ನಾವೊಂದ್ ಮಾತು ಕೇಳ್ತೇನೆ ನಿಮ್ ಮುಖಾಂತರ. ಇವ್ರಿಗೆ ಏನಾರ ರೈತರ ಬಗ್ಗೆ ಬದ್ಧತೆ ಇದ್ರೆ, ಇವತ್ತು ನಾವು ರೈತ ಅಂದ ತಕ್ಷಣ ದೇಶದ ಬೆನ್ನೆಲುಬು ಬಂತೇವೆ.
ಹೌದೌದು.
ಮತ್ತೆ ಇವ್ರು ರೈತರಿಗೆ ಯಾವ್ದು ಗ್ಯಾರಂಟಿ ಕೊಟ್ಟಿದ್ದಾರೆ ಹೇಳಿ? 5 ಗ್ಯಾರಂಟಿದಲ್ಲಿ ಇದೆಯಾ?
ಇದ್ದು 4,000 ಕಸ್ಕೊಂಡ್ರು, ಕೊಟ್ಟಿಲ್ಲ.
6,000 ಕೇಂದ್ರ ಸರ್ಕಾರದಿಂದೇ ಬರ್ತಾ ಇದೆ, 4,000 ಇವ್ರು ಕೊಡ್ಬೇಕಾಗಿದ್ದು ಅದು ಕಸ್ಕೊಂಡ್ರು.
4,000 ಕೊಟ್ಟು.
ಈ 5 ಗ್ಯಾರಂಟಿದಾಗ ಯಾವ್ದು ಗ್ಯಾರಂಟಿ ರೈತರು ಬೀಜ ತಗೊಳಕ್ ಹೆಲ್ಪ್ ಆಗುತ್ತೆ, ರೈತರದು ಉಳುಮೆ ಮಾಡ್ಲಕ್ ಹೆಲ್ಪ್ ಆಗುತ್ತೆ, ಯಾವ್ದಕ್ ಬರುತ್ತೆ ಹೇಳಿ? ಆಮೇಲೆ ಸಾಲ ಸಮದ ಮಾಡ್ಕೊಂಡು ಪಾಪ ರೈತರು ತೊಂದರೆದಲ್ಲಿದ್ದಾರ, ಬರಗಾಲಿದಾರ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದ, ನಾನೇ ಕೋಆಪರೇಟಿವ್ ಮಿನಿಸ್ಟರ್ ಇದ್ದೆ.
ಹೌದು, ಸರ್ಕಾರ
ಅವಾಗ 25,000 ಕೋಟಿ ಮನ್ನಾ ಮಾಡಿದಾಗ ನಾವೇನ್ ಕೇಂದ್ರ ಸರ್ಕಾರನಲ್ಲಿ ಹೋಗಿ ತಗೊಂಡ್ಬಂದ್ ಕೊಟ್ಟಿದೀವಾ?
ಇದ್ದ ರಾಜ್ಯದ ಕೊಡ್ಬೇಕು.
ರಾಜ್ಯದ ಸರ್ಕಾರ ಬೊಕ್ಕಸದಿಂದ ಕೊಟ್ಟಿದ್ದು. ಇವತ್ತು ಯಾಕೆ ಕೊಡ್ತಾ ಇಲ್ಲ ಹೇಳಿ? ದಿವಾಳಿ ಎದ್ದೋಗಿದೆ ಸರ್ಕಾರ, ಆರ್ಥಿಕತೆ ದಿವಾಳಿ, ಸ್ಯಾಲ್ರಿ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ, ಸ್ಕಾಲರ್ಶಿಪ್ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ಇವತ್ತು ಹಾಲಿನ ಪ್ರೋತ್ಸಾಹಧನ ಇನ್ನ 5 ತಿಂಗಳು ಬಾಕಿ ಇದೆ. ಕೇಳ್ಬೇಕು ನೀವೆಲ್ಲ ಕಾಂಗ್ರೆಸ್ ಲೀಡರ್ಗಳಿಗೆ, ಇಲ್ಲೇ ಓಡಾಡ್ತಾ ಇರ್ತಾರಲ್ಲ ನಿಮ್ ಗದಗ ಸುತ್ತಮುತ್ತ.
ಅವ್ರ ಅದಕ್ಕ ಅವ್ರು ನಿಮ್ ಕೇಂದ್ರದವ್ರು ಅನ್ಯಾಯ ಮಾಡ್ರಂತಾರ ಅವರು ಕಾಂಗ್ರೆಸ್.
ಅದೇ ರೀ, ಕೇಳಿ ಕೇಳಿ
ಸುಪ್ರೀಂ ಕೋರ್ಟ್ ಯಾಕೆ ನಿಮಗೆ ಚಿಲ್ಲರೆ ಆಗ್ತದೆ? ಸುಪ್ರೀಂ ಕೋರ್ಟ್ ಯಾಕೆ ಆರ್ಡರ್ ಮಾಡುತ್ತೆ ನಿಮಗ, ಏ ದುಡ್ಡು ಕೊಡಲ್ಲ ಅಂತೇಳಿ?
ನೋಡಿ ನೋಡಿ, ಹಂಗೆಲ್ಲ Supreme Court, honourable Supreme Court ಏನ್ ಹೇಳಿದೆ ಅದು ನೋಡ್ತಾರ ಅಂತ ಹೇಳಿದಾರ, ಕೊಡು ಅಂತ ಹೇಳಿಲ್ಲ ಅವರು.
ಮತ್ತೆ
ಅದು ಅವರು ಕ್ಯಾಲ್ಕುಲೇಷನ್ ಇಲ್ಲ ಇಲ್ಲ, ಅದು ಹೌದು ಕ್ಯಾಲ್ಕುಲೇಟ್ ಮಾಡಿ ಏಟಾಯ್ತು ಅವ್ರು ಕೊಡ್ತಾರೆ.
ಒಂದ್ ವಾರದೊಳಗೆ ಕೊಡ್ಬೇಕಂತ.
ಇವ್ರು ಹಿಂದ್ಗಡೆ ಇವರು 30-30 ಸಾವಿರ ಕೋಟಿ ಕೊಟ್ಟಾಗ ಏನು ಅಷ್ಟು ಕೊಟ್ಟಾರ ಅವರು? ಮನಮೋಹನ್ ಸಿಂಗ್ ಅವ್ರು ಕೊಟ್ಟಿದಾರ ನಮ್ ರಾಜ್ಯಕ್ಕ? ಅದು ಒಂದು ಕ್ಯಾಲ್ಕುಲೇಷನ್ ಇದೆ ಸರ್. ಅದಕ್ಕೆ ನಾನೇನ್ ಹೇಳಿದೆ, ಕುಮಾರಸ್ವಾಮಿ ಅವ್ರು ತಮ್ಮ ಜೇಬಿನಿಂದ ಅಂದ್ರೆ ಇದು ಸರ್ಕಾರ ಬಾಕ್ಸಿಂಗ್ ಕೊಟ್ಟಾರ, ನೀವ್ ಯಾಕೆ ಕೊಡಲ್ವನ್ರಿ? ನಿಮಗ್ ಬದ್ಧತೆ ಅಲ್ವಾ? ಇಲ್ಲೇ ಕೇಳ್ಬೇಕು. ಇಲ್ಲಿ ಕಾಂಗ್ರೆಸ್ ನಾಯಕರು ಬಹಳ ದೊಡ್ಡ ದೊಡ್ಡವ್ರ ಮಂತ್ರಿಗಳಾರ, ಇವರಿಗೆ ಒಂದ್ 4-5 ಕ್ವಶನ್ ಹಾಕ್ರಿ.
ಹೌದಾ?
ಅಕ್ಕಿ ಎಲ್ಲಿವ ಸರ್ ನಿಮ್ಮ 10 ಕೆಜಿ ಅಂತ ಕೇಳಿ ನಾಳೆ ಬೆಳಿಗ್ಗೆ. ಮೋದಿಯವರದು 5 ಕೆಜಿ, ಇವ್ರದಲ್ಲ. ಈ 18,000 ಕೋಟಿ ನೀವ್ ಯಾಕ್ರಿ ಕೈ ತೋರಿಸ್ತಾ ಇದ್ದೀರಿ? ಮೊದಲು ಈ 18,000 ಕೋಟಿ ನಿಂಬಲ್ಲಿಂದ ಕೊಡಿ, ಕುಮಾರಸ್ವಾಮಿ ಅವ್ರು 24,000 ಕೋಟಿ ಹೆಂಗ್ ಕೊಟ್ರು ಅಂತ ಕೇಳಿ.
ಈ ಸಮಾಜದಲ್ಲಿ ಶಾಂತಿ ಏನಿಲ್ಲ, ಈ ಮಹಿಳಾ ಹತ್ಯೆ ಆಗ್ತಿದಾವೆ, ಎಲ್ಲಿ ಬೇಕಲ್ಲಿ ಇದು.
ನೋಡಿ, ಈ ಸರ್ಕಾರನಲ್ಲಿ ನಾನು ಇವತ್ತು ಪ್ರೆಸ್ಸಲ್ಲಿ ಹೇಳಿದೆ, ಇವತ್ತು ನೋಡಿ ಒಂದು ಕರ್ನಾಟಕದ ಒಂದು ಮಗಳಿಗೆ ಆ ರೀತಿ ಆಗ್ತದೆ, ನೇಹಾಗ ಆ ರೀತಿ ಆಗ್ತದಂದ್ರೆ ವಿತಿನ್ 2 ಡೇಸ್ ಆ ಆಕ್ಷನ್ನಿಂದ ನಡ್ದು ಹೋಗ್ಬೇಕಾಗಿತ್ತು, ಗೊತ್ತಾಯ್ತಾ? 2 ದಿವಸ, ಗೊತ್ತಾ? ಸುಮ್ಮನೆ ಒಬ್ಬ ಮಂತ್ರಿ, ಎಷ್ಟು ಅಯೋಗ್ಯ ಮಂತ್ರಿಗಳು. ಇವತ್ತು ಯಾರು ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ.
ಅಲ್ಲ, ಮುಖ್ಯಮಂತ್ರಿಗಳು ಹೇಳ್ತಾರೆ ಅವ್ರ ವೈಯಕ್ತಿಕ ಎಂತ
ಅಲ್ಲಲ್ಲ, ಇವರು ಯಾರು ಇಲ್ಲಿ ಬಿಜಾಪುರದವರು, ಅದು ಕಾಮನ್. ಇಂಥ ಮಂತ್ರಿಗಳಿಗೆ ಇಟ್ಕೊಂಡು ಇವರು ಸರ್ಕಾರ ನಡೆಸ್ತಾ ಇದಾರಲ್ಲ, ಅವ್ರು ಯಾರ ರೈತರ ಬಗ್ಗೆದಾಗೂ ಅವಹೇಳನ ಕಾರಣ. ಈ ತರ ಮಗಳಿಗೆ ಒಂದು ಇದು ಆದ್ರು ಶಿವಾನಂದ ಪಾಟೀಲ್ರು ಅಂತವ್ರಿಗೆ ಇಟ್ಕೊಂಡು ಇವರು ಸರ್ಕಾರ ನಡೆಸ್ತಾ ಇದಾರೆ.
ಶಿವಾನಂದ ಪಾಟೀಲ್.
ಮೊದಲು ಕಿತ್ತಾಗ್ಬೇಕಂತವ್ರಿಗೆ, ಹೌದಾ? ಹಾಗಾಗಿ ಹಿಂಗ್ ಟಫ್ ಲ್ಯಾಂಡ್ ಅಂಡ್ ಆರ್ಡರ್ ಅಲ್ಲಿ ಇನ್ನೊಂದಾಗ್ಲಿ ಇವರಿಂದ ಆಗ್ತಾ ಇಲ್ಲ.
ಸರಿ, ಕೊನೆಯದಾಗಿ ಏನ್ ಹೇಳ್ತೀರಿ ಜನರಿಗೆ?
ಏನಿಲ್ಲ ನೋಡಿ, ಇದು ದೇಶದ ಎಲೆಕ್ಷನ್. ಇವತ್ತ ನಾವು ದೇಶ ಯಾರು ಮುನ್ನಡೆಸ್ತಾರ? ಇವತ್ತಿದು ಏನ್ ಲೋಕಲ್ ಯಾವುದೋ ಒಂದು ಗ್ರಾಮ ಪಂಚಾಯತು, ತಾಲೂಕಾ ಪಂಚಾಯತು, ಜಿಲ್ಲಾ ಪಂಚಾಯತು, MLA election ಅಲ್ಲ. MLA ಎಲೆಕ್ಷನ್ದಾಗು ತಮಗ್ ಬೇಕಾದಂತ ನಿರ್ಧಾರ ತಗೊಂಡು ಬಂದಿದೆ ಇಲ್ಲೆಲ್ಲ ರೀಸನ್. ಇದು ಇರೋದು ಪ್ಯೂರ್ಲಿ ಮೋದಿ ವರ್ಸಸ್ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಪಲ್ಟನಲ್ಲಿ ಇವತ್ತಿನ ತನ ನಾಯಕತ್ವನೇ ಇಲ್ಲ. ಹಾಗಾಗಿ ಇವತ್ತು ದೇಶಕ್ಕೆ ಒಂದು ಭದ್ರ ಬುನಾದಿ ಮತ್ತೆ ಮುಂದಿನ ದಿನಗಳಲ್ಲಿ ಹಾಕಂತ ವ್ಯಕ್ತಿ ಬೇಕು. ಆ ವ್ಯಕ್ತಿ ಓನ್ಲಿ ಒನ್ ಮೋದಿಯವರು ಇದ್ದಾರೆ. ಹಾಗಾಗಿ ಮತ್ತೆ ಇವತ್ತು ಹಳ್ಳಿಯಿಂದ ಏನು ಕೂಗೆದ್ದಿದೆ, ಫಿರ್ ಏಕ್ ಬಾರ್ ಮೋದಿ ಸರ್ಕಾರ, ಅಬ್ ಕಿ ಬಾರ್ 400 ಪಾರ್. ಆ ನಿಟ್ಟಿನಲ್ಲಿ ಅದು ನಿಜ ಆಗುವ ಒಂದು ಕಾಲ ಬಂದಿದೆ. ಅದಕ್ಕೆ ಮೋದಿಯವರ ನಾಯಕತ್ವಕ್ಕೆ ಎಲ್ಲರೂ ಬೆಂಬಲಿಸಬೇಕು ಅಂತ ತಮ್ಮ ಮುಖಾಂತರ ಎಲ್ಲರಿಗೆ ಹೇಳ್ತೀನಿ.
ಆತ್ಮೀಯರೆಲ್ಲ, ಇಷ್ಟೊತ್ತವರೆಗೆ ಮಾಜಿ ಸಚಿವರ ಮಾತುಗಳನ್ನು ಕೇಳಿದ ಜೆಡಿಎಸ್ ನಾಯಕರು ಅವರು. ಬಂಡೆಪ್ಪ ಕಾಶೆಂಪೂರ್ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ, ಅವ್ರು ಕೃಷಿ ಸಚಿವರು, ಸಹಕಾರ ಸಚಿವರು ಇದ್ದಾಗ ಬಹಳಷ್ಟು ರಾಜ್ಯಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹಳ ಅನುಭವಿ ರಾಜಕಾರಣಿ, ನೇರ ರಾಜಕಾರಣಿ. ಅವ್ರ ಮಾತುಗಳು ಕೇಳಬೇಕು. ಬಹುತೇಕ ಇವತ್ತು ದೇಶದ ಭವಿಷ್ಯ ಇದೆ. ಸೊ ಹಾಗಾಗಿ ಮೋದಿ ಬೇಕು. ಮೋದಿಗಾಗಿ ಜನ ನಿಂತ್ಕೊಂಡಿದ್ದಾರೆ. ಮತ್ತೆ ಮೋದಿಯವರು ಬರ್ತಾರೆ. ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಏನು ಸರ್ಕಾರ ಇದೆ, ಅದರ ಮಿತ್ರತ್ವ ಪಕ್ಷಗಳು ಆಡಳಿತ ಮಾಡುತ್ತೆ. ದೇಶದ ಭದ್ರತೆಗೆ, ಶಾಂತತೆಗೆ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಮೋದಿ ಅಂತಿಮ. ಆ ಮಾತುಗಳನ್ನು ಬಂಡೆಪ್ಪ ಕಾಶೆಂಪೂರ್ ಅವರು ಹೇಳಿದ್ದಾರೆ. ಅವರಿಗೆ ಆಸ್ಕ್ ನ್ಯೂಸ್ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್. ನಮಸ್ಕಾರ.
ನಮಸ್ಕಾರ.